ಇದು ಅಮೃತಫಲ ತುಂಬ ಹಳೆಯ ಅಡುಗೆ. ಇದನ್ನು ಮಾಡೋದು ತುಂಬ ವಿವರವಾಗಿ ಇವತ್ತು ತೋರಿಸಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾವು ಅಕ್ಕಿ ಅಂದರೆ ಸುಮಾರು ಎರಡು ಬಟ್ಲಷ್ಟು ಅಕ್ಕಿ ತೊಳೆದು ನೀರು ಬಗ್ಗಿಸಿ ಬೇರೆ ನೀರು ಹಾಕಿ ರಾತ್ರಿ ನೆನೆಸಿಟ್ಕೊಳ್ತಾ ಇದ್ದೀನಿ. ರಾತ್ರಿ ನೆನೆಸಿದ್ದ ಅಕ್ಕಿ ಇದು ಒಂದು ಪಾವು ಅಂದರೆ ಸುಮಾರು ಕಾಲು ಕೆ ಜಿ. ಆಮೇಲೆ ಇಪ್ಪತ್ತು ಗ್ರಾಮ್ ಬೆಲ್ಲ, ಇಪ್ಪತ್ತು ಗ್ರಾಮು ಉಪ್ಪಿನ ಉಪ್ಪು, ಇಪ್ಪತ್ತು ಗ್ರಾಮ್ ಹುಣಸೆಹಣ್ಣು, ಅಂದರೆ ದೊಡ್ಡ ನಿಂಬೆಹಣ್ಣು ಗಾತ್ರ. ನೀವು ತೂಕ ಮಾಡೋಕ್ಕಾಗದೇ ಇದ್ದರೆ ಆ ಥರ ತಗೋಬೋದು. ಇದು ಎರಡು ಮೂರು ಚಮಚ ಉಪ್ಪು. ಇದು ಕಾಲು ಕೆ ಜಿಯಷ್ಟು ತೆಂಗಿನ ತುರಿ ಅಥವಾ ಒಂದು ಪಾವಿಗೆ ಎರಡು ಪಾವು ಅಂತ ಅಳತೆ ಮಾಡ್ಕೋಬಹುದು. ಇದು ಇಪ್ಪತ್ತು ಗ್ರಾಮು ಮೆಣಸಿನ್ಕಾಯಿ, ಬ್ಯಾಡಗಿ ಮತ್ತು ಗುಂಟೂರು ಎರಡು ಸೇರಿದ್ದು, ಅಥವಾ ಇಪ್ಪತ್ತು ಮೆಣಸಿನ್ಕಾಯಿ ಅಂತ ಇಟ್ಕೊಳ್ಳಿ. ಇದನ್ನು ಸುಮಾರು ಕಾಲು ಕೆ ಜಿಯಷ್ಟು ಈರುಳ್ಳಿ, ಅಂದರೆ ಸುಮಾರಾಗಿ ದೊಡ್ಡದಾಗಿರೋದು ಮೂರು ಈರುಳ್ಳಿ. ಮತ್ತು ನೀರು ಒಟ್ಟಿಗೆ ಒಂದಕ್ಕೆ ಆರು, ಅಂದರೆ ನೂ ಒಂದು ಲೀಟ್ರು ಮತ್ತು ಅರ್ಧ ಲೀಟ್ರು, ಒಂದೂವರೆ ಲೀಟ್ರಷ್ಟು ನೀರು ಒಂದರಲ್ಲಿ ಇಟ್ಕೊಂಡ್ಬಿಟ್ಟು ಇದರಲ್ಲಿರೋ ನೀರೆಲ್ಲ ಬಸಿದ್ಬಿಟ್ಟು ಆಮೇಲೆ ಇವನ್ನೆಲ್ಲ ರುಬ್ಬಕ್ಕೆ ಹಾಕ್ಕೋಬೇಕು. ಈರುಳ್ಳಿ ಮಾತ್ರ ಒಗ್ಗರಣೆಗೆ. ಒಂದೊಬ್ಬೆ ರುಬ್ಕೊಂಡಿದ್ದೀನಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ಈಗ ಇನ್ನೊಂದಕ್ಕೆ ಇನ್ನು ಮಿಕ್ಕಿದ್ದು ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ಒಂದಕ್ಕೆ ಹಾಕ್ಕೊಂಡು ಆಮೇಲೆ ಬೆರೆಸ್ಕೋಬೇಕಾಗತ್ತೆ. ತೆಂಗಿನ ತುರಿ ಎಲ್ಲನೂ ಹಾಕ್ಕೊಳ್ಳೋಣ. ಇದರಲ್ಲಿ ರುಬ್ಬೋವಾಗ ಇದೇ ನೀರೇ ಹಾಕ್ಕೋಬೇಕು. ಅಳತೆ ಮಾಡಿ ಒಂದು ಕಡೆ ಇಟ್ಕೊಂಡಿದ್ವಲ್ಲ, ಇದೇ ನೀರೇ ಹಾಕ್ಕೋಬೇಕು. ಒಂದೆರಡು ಲೋಟ ಉಳಿಸ್ಕೊಂಡಿರ್ಬೇಕು. ಒಟ್ಟು ಆರು ಲೋಟದಲ್ಲಿ ನಾಲ್ಕು ಲೋಟ ಇದಕ್ಕೆ ಉಪಯೋಗಿಸ್ಕೊಂಡು ಒಂದೆರಡು ಲೋಟ ಉಳಿಸ್ಕೊಂಡಿರ್ಬೇಕು. ಎಣ್ಣೆ ಸುಮಾರು ನೂರು ಗ್ರಾಮು ಅಥವಾ ಬಡಿಸೋ ಚಮಚ ಒಂದು ಐದಾರು ಚಮಚ ಹಾಕ್ಕೋಬಹುದು. ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಹಾಕ್ಕೊಳ್ತೀನಿ. ಸುಮಾರು ನೂರು ಗ್ರಾಮ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಿಟ್ಗುಟ್ಟಿದ ಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಬೇಕು. ಕಡಲೆ ಬೀಜ ಒಂದು ಹಿಡಿಯಷ್ಟು ಬ್ರೇಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಂಪಲ್ಸರಿ ಏನಿಲ್ಲ, ಆಪ್ಷನ್ ಇದು, ಆಪ್ಷನಲ್ ಇದು, ಬೇಕಿದ್ದವ್ರು ಹಾಕ್ಕೋಬಹುದು. ಈಗ ಸಾಸಿವೆ ಚಿಟ್ಗುಟ್ಟಿದೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ ಮತ್ತು ಕಡಲೆಬೇಳೆನೂ ಹಾಕ್ಕೊಳ್ಳೋಣ. ಕಡಲೆ ಬೀಜನೂ ಹಾಕ್ಕೊಳ್ಳೋಣ. ಇವಾಗ ಇದೆಲ್ಲ ಚೆನ್ನಾಗಿ ಹೊಂಬಣ್ಣ ಬಂದಿದೆ. ಇವಾಗ ಈರುಳ್ಳಿ ಹಾಕೋಣ. ಒಂದು ಮೂರು ಈರುಳ್ಳಿ ಅಂದರೆ ಒಂದು ಕಾಲು ಕೆ ಜಿಯಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಗ್ಗಿಸ್ಕೊಳ್ಳೋಣ.
ಬಾಣಲೆ ದೊಡ್ಡದಾಗಿರೋದು ಇಟ್ಕೊಳ್ಳೋದು ಒಳ್ಳೆಯದು. ಒಂದು ಪಾವೆ ಅಂದ್ರೂ ಬೇರೆ ಮಸಾಲ, ತೆಂಗಿನಕಾಯಿ ಎಲ್ಲ ಸೇರಿ ಅಳತೆ ಜಾಸ್ತಿ ಆಗುತ್ತೆ, ನೀರು ಜಾಸ್ತಿ ಇರುತ್ತೆ. ಆದ್ದರಿಂದ ನೀವು ಮಾಮೂಲು ಉಪ್ಪಿಟ್ಟು ರವೆಗೆ ಒಂದು ಬಾಣಲೆ, ಒಂದು ಪಾವು ಬಾಣಲೆ ಎಷ್ಟು ಇಟ್ಕೊಳ್ತೀರೋ ಅದಕ್ಕಿಂತ ದೊಡ್ಡ ಬಾಣಲೆ ತಪ್ಪದೆ ಇಟ್ಕೊಳ್ಳೇಬೇಕು. ಇವಾಗ ಈರುಳ್ಳಿ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಇದನ್ನು ಒಲೆ ಆರಿಸ್ಬಿಟ್ಟು ನಿಧಾನಕ್ಕೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಈಗ ಎರಡು ಲೋಟ ನೀರು ಬಾಕಿ ಉಳಿಸ್ಕೊಂಡಿದ್ದೀನಿ, ನಾಲ್ಕು ಲೋಟ ಇಲ್ಲಿ ಹಾಕ್ಕೊಂಡಿದ್ದೀನಿ, ಒಟ್ಟು ಆರು ಲೋಟ. ಇದು ಒಲೆ ಆರಿಸಿದಾಗ ಇದನ್ನು ಕಲಸಿದ್ರೆ ಸರಿ ಹೋಗುತ್ತೆ, ಇಲ್ಲದ್ರೆ ಗಂಟು ಗಂಟು ಆಗಿಬಿಡುತ್ತೆ. ನಿಧಾನಕ್ಕೆ ಒಂದ್ಸರಿ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಒಲೆ ಹಚ್ಕೊಳ್ಳೋಣ. ಇನ್ನು ಉಳಿದಿರೋ ನೀರು ಈ ಪಾತ್ರೆಗೆ ಹಾಕ್ಕೊಂಡು ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಈಗ ಒಂದ್ಸಲಿ ಕಲಿಸ್ಬಿಡ್ತೀನಿ. ಇವಾಗ ಒಲೆ ಹಚ್ಕೊಳ್ತೀನಿ. ಕಲಸಿದ್ದಾಗಿದೆ. ಇದನ್ನು ನೋಡಿಕೊಂಡು ಗಂಟಾಗದೆ ಇರೋಂಗೆ, ನೋಡೋಕ್ಕೆ ಮುದ್ದೆ ಮುದ್ದೆ ಆಗುತ್ತೆ, ಆದರೆ ಅದು ಗಂಟಾಗೋದಲ್ಲ, ಬಿಡದಲ್ಲೇ ಸ್ವಲ್ಪ ಕಲಿಸ್ತಾ ಇರಬೇಕಾಗತ್ತೆ. ಸಣ್ಣ ಉರಿನೇ ಮಾಡಿಕೊಂಡು ಕಲಿಸ್ಬೇಕು. ಜಾಸ್ತಿ ಉರಿ ಇದ್ದರೆ ನೀರು ಬೇಗ ಇಂಗಿಬಿಡುತ್ತೆ, ಚೆನ್ನಾಗಿ ಬೇಯೋದಿಲ್ಲ ಅಕ್ಕಿ ಹಿಟ್ಟು. ಸ್ವಲ್ಪ ಸಣ್ಣ ಉರಿಲಿ ನಿಧಾನಕ್ಕೆ ಕಲಸೋಣ. ಹೀಗೆ ಈಗ ಒಂದು ಐದು ನಿಮಿಷ ಕಲಸಿದ್ಮೇಲೆ ಇದೆಲ್ಲ ಮಾಮೂಲಿ ಉಪ್ಪಿಟ್ಟಿನ ಮುದ್ದೆ ಥರ ಆಗುತ್ತೆ. ಆವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಕಲಿಸ್ಬೇಕಾಗತ್ತೆ. ಈ ಸಲ ಪೂರ್ತಿ ಅಳತೆ ತೂಕದ ಪ್ರಕಾರ ಎಲ್ಲ ತೋರಿಸಿರೋದ್ರಿಂದ ಯಾವುದೇ ಅನುಮಾನ ಇಲ್ಲದೆ ಯಾರು ಬೇಕಾದರೂ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಜಾಸ್ತಿ ಇದ್ದಾಗ ವರ್ಷಕ್ಕೊಂದ್ಸಲ ಆದರೂ ಇದನ್ನು ಮಾಡಿ ರುಚಿ ನೋಡ್ಬೋದು ಅಂತ ನನ್ನ ಅನಿಸಿಕೆ. ರುಚಿ ಮಾತ್ರ ಚೆನ್ನಾಗಿರುತ್ತೆ. ತುಂಬ ಹಳೆಯ ಅಡುಗೆ ಇದು, ಇವಾಗ ಸಾಮಾನ್ಯ ಯಾರೂ ಮಾಡಲ್ಲ, ಕಮ್ಮಿ ಆಗಿಬಿಟ್ಟಿದೆ. ಇಷ್ಟು ಗಟ್ಟಿ ಆದಮೇಲೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ನೀರು ಸೆಂಟ್ರಿಗೆ ಜಾಗ ಮಾಡಿಕೊಂಡು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಎರಡು ಮೂರು ಸಲ ಹಾಕ್ಕೋಬೇಕಾಗತ್ತೆ. ಅದೊಂಚೂರು ಬಿಸಿ ಆಗಲಿ, ಆಮೇಲೆ ಕಲಿಸ್ಕೊಳ್ಳೋಣ.
ಇವಾಗ ಇನ್ನೊಂದು ಸಲ ನೀರು ಹಾಕ್ಕೊಳ್ತಾ ಇದ್ದೀನಿ, ಎರಡನೇ ಸಲ. ಇನ್ನೊಂದು ಸಲಿಗೆ ಆಗೋಕೆ ಇಟ್ಕೊಂಡಿದ್ದೀನಿ. ಇದೊಂಚೂರು ಕಾಯಿಲಿ ತಳಕ್ಕೆ ಹಾಕಿದ್ದೀನಿ, ಆಮೇಲೆ ಕಲಸೋಣ. ಇದರಲ್ಲಿ ಒಂದು ಎರಡೆರಡು ನಿಮಿಷ ಈ ಥರ ಮುಚ್ಚಿಡಬಹುದು. ಅದು ಬೇಯೋಕ್ಕೆ ಟೈಮ್ ಕೊಟ್ಟಂಗೆ ಆಗುತ್ತೆ, ನಾವು ಕಲಸೋದು ಕಮ್ಮಿ ಆಗುತ್ತೆ. ಇವಾಗ ಮೂರನೇ ಸಲ ನೀರನ್ನು ಹಾಕ್ಕೊಳ್ತೀನಿ. ಇವಾಗಲೂ ಅಷ್ಟೇ ಈ ಥರ ಮುಗೀತು. ಲಾಸ್ಟಲ್ಲಿ ಒಂದು ಆರು ನೀರು ಪೂರ್ತಿ ಹಿಡಿಸಿದೆ. ಇದೆಷ್ಟೆಲ್ಲ ಸ್ವಲ್ಪ ಕುದಿದ ಮೇಲೆ ಮತ್ತೆ ಕಲಸೋಣ, ಮತ್ತೆ ಸ್ವಲ್ಪ ಸ್ವಲ್ಪ ಮುಚ್ಚಿಡೋಣ. ಇವಾಗ ಇದಾಗಿದೆ. ಇನ್ನು ಸ್ವಲ್ಪ ಹೊತ್ತು ಮುಂಚೆ ನಮಗೇನಾದರೂ ಬೇಕಿದ್ರೆ ಉಪ್ಪು ಖಾರ ನೋಡಿಕೊಂಡು ಏನಾದರೂ ಹಿಡಿಸಿದ್ರೆ ಹಾಕ್ಕೋಬಹುದು. ಒಂದೆರಡು ನಿಮಿಷ ತಟ್ಟೆ ಮುಚ್ಚಿಡ್ಬೋದು, ಒಂದೊಂದು ನಿಮಿಷ ಬಿಟ್ಟು ಕಲಿಸ್ಬೋದು. ಇವಾಗ ಆಗಿದೆ. ಇದನ್ನು ಒಂದು ಅಗಲದ ತಟ್ಟೆ ಅಥವಾ ರೆಕ್ಟ್ಯಾಂಗಲ್ ಮರ ಏನ ಏನಿದ್ರೆ ಸರಿ, ಅದಕ್ಕೆ ಹಾಕ್ಕೊಂಡು ಬಿಲ್ಲೆ ಮಾಡ್ಕೊಳ್ಳೋಣ. ಆಗಿದೆ. ಇದಕ್ಕೊಂದು ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ನಮಗೆ ಬೇಕಿದ್ದ ಶೇಪು ಕೊಟ್ಕೊಳ್ಳೋಣ. ಒಂದು ಸ್ವಲ್ಪ ಮೊದಲು ಚಮಚದಲ್ಲಿ ಹರಡ್ಕೊಂಬಿಡೋಣ. ದೊಡ್ಡ ತಟ್ಟೆ ಪರಾತ ಅಂತ ಇರುತ್ತಲ್ವ, ಅಂಥದಕ್ಕೆ ಬೇಕಿದ್ರೂ ಹಾಕ್ಕೋಬಹುದು. ಇದು ಹಂಚಿಲ್ದೇ ಇದ್ದರೆ ತೆಗಿಯೋಕ್ಕೆ ಈಸಿ ಅಂತ ನಾನು ಇದರಲ್ಲಿ ಮಾಡ್ಕೊಳ್ತೀನಿ ಅಷ್ಟೇ. ಇಲ್ಲ ಒಂದು ಕಡೆ ಓಪನ್ ಇರೋದು ಸ್ಟೀಲ್ದು ಮರ ಇರುತ್ತಲ್ಲ, ಅಲ್ಯೂಮಿನಿಯಂ ಸ್ಟೀಲು, ಆ ಥರದಕ್ಕೂ ತಕ್ಕೋಬಹುದು. ನೋಡಿ, ಒಂದು ಪಾವಿಗೆ ಎಷ್ಟೊಂದು ಆಗಿದೆ, ಅಳತೆ ತುಂಬ ಒದಗುತ್ತಿದ್ದು. ನೋಡಿ, ಈ ಥರ ತುಪ್ಪದ ಕೈ ಮಾಡಿಕೊಂಡು ಎಲ್ಲ ಕಡೆ ಹರಡಿದ್ದೀನಿ. ಈ ಥರ ನಮಗೇನು ಬಿಲ್ಲೆ ಬೇಡ ಅಂದರೆ ಬಿಸಿ ಬಿಸಿ ಹಾಗೆ ತಿನ್ಕೋಬಹುದು. ಬಿಲ್ಲೆ ಬೇಕು ಅಂದರೆ ಈ ಥರ ಮಾಡ್ಕೋಬೋದು. ಇದು ತಣ್ಣಗಿರೋದು ಕೂಡ ಚೆನ್ನಾಗಿರುತ್ತೆ, ಅದರಿಂದ ಆ ಥರ ಬಿಲ್ಲೆ ಮಾಡೋದಿದು. ಅಲಂಕಾರಕ್ಕೆ ಕೊತ್ತಂಬರಿ ಹಾಕಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಬೇಕು ಕಟ್ ಮಾಡೋಕ್ಕೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಚಾಕುಗೆ ತುಪ್ಪ ಹಚ್ಕೊಂಡಿದ್ದೀನಿ. ಇನ್ನೂ ಪೂರ್ತಿ ತಣ್ಣಗಾಗಿಲ್ಲ, ಪೂರ್ತಿ ತಣ್ಣಗಾದರೆ ಇನ್ನೂ ನೀಟಾಗಿ ಬರುತ್ತೆ. ಇದನ್ನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಆ ಕಡೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಸ್ಮೂತಾಗಿದೆ ಅಂತ. ಇದು ಆಗ್ತಾ ಬಂದಾಗ ಇನ್ನೇನಾಗಿದೆ ಅಂದಾಗ ಕರಿಬೇವು ಈರುಳ್ಳಿ ಸ್ವಲ್ಪ ಜಿಡ್ಡು ಬಿಟ್ಕೊಂಡಂಗಾಗಿ ಹಿಟ್ಟಿನಿಂದ ಬಿಟ್ಕೊಳ್ಳುತ್ತೆ. ಅದು ಕೂಡ ಒಂದು ಲಕ್ಷಣ ಇದಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ. ನೋಡಿ, ಬಿಲ್ಲೆಗಳು ಈ ಥರ ಸರಾಗವಾಗಿ ಬರುತ್ತೆ. ಏನಿದ್ರು ಈರುಳ್ಳಿ ಏನಾದರೂ ಕಡಲೆಕಾಯಿ ಬೀಜ ಇರೋ ಕಡೆ ಸ್ವಲ್ಪ ಬ್ರೇಕ್ ಅನ್ನಿಸ್ಬೋದು, ಶೇಪು ಕಟ್ಟಾಗಿದ್ದ ಆಗಿಲ್ಲ ಅನ್ನಿಸ್ಬೋದು ಅಷ್ಟೇ. ಇದು ಸುಮಾರು ನಾಲ್ಕು ಜನಕ್ಕಾಗುತ್ತೆ ಒಂದು ಪಾವಿಂದು ಅಂತ ನನ್ನ ಅಂದಾಜು.